ಈ ಟೈಟಲ್ ಬಗ್ಗೆ ಮತ್ತೆ ಈ ತಂಡದ ಬಗ್ಗೆ ತುಂಬಾ ತುಂಬಾ ಮಾತಾಡುವಂಥದ್ದು ಇದೆ ನನಗೆ. ನೆಕ್ಸ್ಟ್ ಮುಗಿಸ್ಕೊಂಡಾದ್ಮೇಲೆ ನೋಡ್ಬಿಡೋಣ. ನೋಡಾದ ನಂತರ ಎಲ್ಲರೂ ಮಾತಾಡುವಂಥ ಸಮಯದಲ್ಲಿ ಖಂಡಿತ ಒಂದಿಷ್ಟು ಮಾತಾಡೋದಿದೆ. ಯಾಕಂತಂದ್ರೆ ಈ ಮ್ಯಾಟ್ರನ್ನೇ ಬಹಳ ಮುಖ್ಯವಾದ ಮ್ಯಾಟ್ರ್. ಏನಿದ್ರು ಏನಿಲ್ಲ ಅಂದ್ರೂ ಅದಿರ್ಲೇಬೇಕು. ಅದಕ್ಕೆ ತುಂಬಾ ಮಾತಾಡೋದಿದೆ, ಇದನ್ನ ಮಾಡೋಣ ಫಸ್ಟ್. ಲಂಗೋಟಿ ಮ್ಯಾನ್ ಸಿನಿಮಾದ ಟೀಸರ್ ಬಿಡುಗಡೆ. Good luck, God bless, all the best. Thank you.
ಈ ತರ ಪ್ರೆಸ್ ಮೀಟ್ ಮಾಡಿ ಆಲ್ಮೋಸ್ಟ್ 10 ವರ್ಷ ಆಯ್ತು. ಸೊ 10 ವರ್ಷದ ಹಿಂದೆ ಮಿರ್ಚಿ ಮಂಡಕ್ಕಿ ಕಡಕ್ ಚಾಯ್ ಅಂತ ಮಾಡಿದಾಗ ಹಾಗೂ ಕೂಡ ಪ್ರೆಸ್ ಅವರೆಲ್ಲರೂ ಇದೇ ತರ ಸಪೋರ್ಟ್ ಕೊಟ್ಟಿದ್ರಿ. ಎಷ್ಟು ಎನ್ಕರೇಜ್ ಮಾಡ್ಬೋದು ಅಷ್ಟು ಮಾಡಿದ್ರಿ. ಈಗ ನನ್ನ ಇದು ಎರಡನೇ ಸಿನಿಮಾ. ಸೊ ಇದಕ್ಕೂ ಕೂಡ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಆಮೇಲೆ ನಿಮ್ಮೆಲ್ಲರಿಗೂ ಕೂಡ ಸುಸ್ವಾಗತ.
ಎಲ್ಲ ಟೀಮ್ ದಯವಿಟ್ಟು ಚಿತ್ರರಂಗದವರು ವೇದಿಕೆಗೆ ಬರಬೇಕು. ಬನ್ನಿ ಸರ್.
ಮೋಕ್ಷ, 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 ಸ್ವಲ್ಪ ಹಿಂದೆ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. ಎಲ್ಲರೂ ಬನ್ನಿ ಬನ್ನಿ ಅನ್ಬಿಟ್ಟು ನೀವು ಮುಂದೆ ಹೋಗ್ಬಿಟ್ರೆ ಹೆಂಗೆ?
ಲಂಗೋಟಿ ಪರವನ ಇಲ್ಲ ವಿರೋಧನ ಅಂತ ಕೇಳಿದ್ರೆ ಲಂಗೋಟಿ ಎಲ್ಲರೂ ಹಾಕೊಳ್ಳೇಬೇಕು. ಸೊ ಎಲ್ಲರೂ ಪರವಾಗಿ ಇರ್ತಾರೆ, ವಿರೋಧವಾಗಿರ್ತೂ ಯಾರು ಇರಲ್ಲ ಅಂತ ಅನ್ಕೊಳ್ತೀನಿ. ಅಂಡ್ ಇದರಲ್ಲಿ ನನ್ನ ಪಾತ್ರ ಸಸ್ಪೆನ್ಸ್, ಈಗಲೇ ಹೇಳೋಂಗಿಲ್ಲ, ಆದಷ್ಟು ಬೇಗ ಗೊತ್ತಾಗುತ್ತೆ ನಿಮ್ಗೆ ಏನು ಅಂತ. ಅಂಡ್ ಎಲ್ರಿಗೂ ನಮ್ಮ ಲಂಗೋಟಿ ಮೂವಿ ಟೀಮ್ನಲ್ಲಿ ವರ್ಕ್ ಮಾಡಿರೋಂಥ ಎಲ್ಲರಿಗೂ ಕೂಡ thank you so much.
ನಮ್ ಟೆಲಿವಿಷನ್ ಅಲ್ಲಿ ಒಂದು ನಂಬಿಕೆ ಇದೆ, Sharan ಸರ್ ಬಂದು ಯಾವ್ದಾರ ಕಾರ್ಯಕ್ರಮನ ಓಪನ್ ಮಾಡಿದ್ರೆ ಪಕ್ಕ ಹಿಟ್ಟು ಅಂತ. ಅದು ಹಿಟ್ಟು ಇಲ್ಲಿವರೆಗೂ ಫ್ಲಾಪ್ ಆಗಿದೆ ಇಲ್ಲೇ ಇಲ್ಲ. ಸೊ ನಮ್ದು ಗಿಚ್ಚಿಗಿಲಿಗಿಲಿ ಕೂಡ ಅಣ್ಣನೇ ಸ್ಟಾರ್ಟ್ ಮಾಡಿದ್ದು. 3 ಸೀಸನ್ ಆಯ್ತು, ಮೂರನೇ ಸೀಸನ್ 8 ತಿಂಗಳಾಯ್ತು. ನಮಗೆ ಸಾಕು ಅನ್ನೋಷ್ಟು ಓಡ್ತಾನೆ ಐತೆ. ಅದಕ್ಕೆಲ್ಲ ಕಾರಣ ನಮ್ಮ ಶರಣಣ್ಣನ ಕೈಗುಣ. ನಮ್ ಸಿನಿಮಾಕ್ ಅವ್ರು ಬಂದ್, ನಾನು ಬಂದ ತಕ್ಷಣ ನಾನು ಪೋಸ್ಟರ್ ಮೇಡಮ್ ಕಳಿಸ್ದಾಗ್ಲೇ ಅನ್ಕೊಂಡೆ, Sharan ಸರ್ ಬರ್ತಾವ್ರ, ಸಿನಿಮಾ ಇಟ್ಟು ಬಿಡಿ, ನೀವೇನು ತಲೆನೇ ಕೆಡ್ಸ್ಕೊಳಂಗಿಲ್ಲ ಅಂತ. ಅಷ್ಟು ಲಕ್ಕಿ ಹ್ಯಾಂಡ್ ನಮ್ಗೆ ಅವರು. So thank you so much sir. ಅಷ್ಟು ಮಂಗಳೂರಿಂದ ರಿಸ್ಕ್ ತಗೊಂಡು ನಮ್ ಸಿನಿಮಾಕ್ಕೆ ಬಂದು, ನಾವೆಲ್ಲ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕಲಾವಿದ್ರು ಎಲ್ಲರೂ ಸೇರ್ಕೊಂಡು ಮಾಡಿರೋ ಸಿನಿಮಾಕ್ಕೆ ನಿಮ್ಮಷ್ಟು ದೊಡ್ಡ ನಟರು ಬಂದು ನಮ್ಗೆ ಸಾಥ್ ಕೊಟ್ಟಿರೋದು ಅದೇ ಒಂದು ದೊಡ್ಡ ಶಕ್ತಿ. ಇದನ್ನ ಹಿಡ್ಕೊಂಡು ನಾವ್ ಎಲ್ಲಿ ಗಂಟ ಬೇಕಾದ್ರೂ ಹೋಗ್ಬೋದು. Thank you so much.
Langoti man ಹೆಸರು ಕೇಳಿದಾಗ ನನಗೂ ಸ್ವಲ್ಪ ವಿಚಿತ್ರ ಅನಿಸ್ತು.
ಸಂಜೋತ್ ಅವರು ನನಗೆ ಕರೆ ಮಾಡಿ ಒಂದು ಪಾತ್ರ ಇದೆ ಮಾಡ್ತೀರಾ ಅಂತ. ನಾನು ಬಿಡುವಾಗಿದ್ದೆ ಅವಾಗ, ಆಗ್ಬೋದು ಮಾಡ್ತೀನಿ ಅಂತ ಹೇಳಿ ಅವ್ರನ್ನ ಹೋಗಿ ಮೀಟ್ ಮಾಡಿದೆ ನಾನು ಅವ್ರ ಮನೇಲಿ. ಆಮೇಲೆ ನಮ್ಮ ದೃಶ್ಯಗಳೇನಿದೆ, ನಾನು ಫಸ್ಟ್ ಒಂದು ಕತೆ ಹೇಳಿದ್ರು. ಕತೆ ಹೇಳಿದ್ಮೇಲೆ ಆ ದೃಶ್ಯಗಳನ್ನ ಸಾಕಷ್ಟು ಸಲ ರಿಹರ್ಸಲ್ ಮಾಡ್ಸಿದ್ರು ಅವ್ರ ಮನೇಲಿ. ಅದಕ್ಕೆ ಇಷ್ಟೇ ಟೈಮು ಅಷ್ಟೇ ಟೈಮು ಅಂತಿಲ್ಲ, ಇವತ್ತು ಬರ್ತೀರಾ ನಾಳೆ ಬರ್ತೀರಾ ಅಂತ ಹೇಳಿ ಪ್ರತಿ ಸಲ ಕರ್ಕೊಂಡು ಬಂದು ಅವ್ರ ಮನೇಲಿ ರಿಹರ್ಸಲ್ ಮಾಡಿಸಿ ಪಕ್ಕಾ ಮಾಡಿದ್ರು. ನಾಳೆ ಶೂಟಿಂಗ್ ನಲ್ಲಿ ಹೇಗಾಗ್ಬೇಕು ಆ ದೃಶ್ಯ ಅನ್ನೋದು ಅವ್ರ ಕಣ್ಮುಂದೆ ಇತ್ತು, ಅದು ನಮ್ಮ ಕೈಯಲ್ಲಿ ತೆಗೆಸಿದ್ರು. ಹೀಗಾಗಿ ನಾವು ಕ್ಯಾಮ್ರಾ ಮುಂದೆ ನಿಂತಾಗ ನಮ್ಗೆ ಕಷ್ಟ ಆಗಿಲ್ಲ, ಸಲೀಸ ಹೊಟ್ಟೋಯ್ತು, ಆ ಈಸಿ ಹೊಟ್ಟೋಯ್ತು, ಎಲ್ಲೂ ಒದ್ದಾಡಲಿಲ್ಲ, ರೀಟೇಕ್ ಆಗಿ ತುಂಬಾ ಕಮ್ಮಿ, ಅಷ್ಟು ಚೆನ್ನಾಗಾಯ್ತು. Langoti man ಕಥೆ ಚಿಕ್ಕದಾಗಿ ಹೇಳ್ಬೇಕು ಅಂತಂದ್ರೆ ಇದು ಒಂದು ತಲೆಮಾರುಗಳ ಘರ್ಷಣೆ. ನಾನು ನೋಡಿದ್ರೆ ಗೊತ್ತಾಗುತ್ತೆ ಹಿರಿಯರು ಅಂತೇಳಿ, ಆಕಾಶ್ ನೋಡಿದ್ರೆ ಗೊತ್ತಾಗುತ್ತೆ ಚಿಕ್ಕವರು ಅಂತ ಹೇಳಿ. ಸೊ ನಮ್ಮಿಬ್ಬರ ನಡುವೆ ನಡೆಯುವಂತ ಒಂದು ಘರ್ಷಣೆ.